ಇನ್ನು Ayodhya ಯಲ್ಲಿ Ram Mandir ಲೋಕಾರ್ಪಣೆಗೆ ಕ್ಷಣಗಣನೆ ಶುರುವಾಗಿದೆ. ಈ ಹೊತ್ತಲ್ಲೇ ಕರುನಾಡಿನ ಕೆಲ ವ್ಯಕ್ತಿಗಳು ಅಳಿಲು ಸೇವೆಯನ್ನ ನೀಡುತ್ತಾ ಇದ್ದಾರೆ. ಇನ್ನು Bengaluru ಇನ ಕೈಗಾರಿಕೋದ್ಯಮಿ ಅಳಿಲು ಸೇವೆಯನ್ನ ನೀಡಿದ್ದಾರೆ. ಪ್ರಸಿದ್ಧಿ ಇಂಜಿನಿಯರ್ಸ್ ಕಂಪನಿಯ ಮಾಲೀಕರಾದಂತಹ ಸಿ ಪ್ರಕಾಶ್ ನಿರ್ಮಿಸಿರುವಂತಹ ಬೃಹದಾಕಾರದ ಅಳಿಲು ಪುತ್ಥಳಿಯನ್ನ ಅನಾವರಣಗೊಳಿಸಲಾಗಿದೆ. Ayodhya ಯ ಕೇಂದ್ರ ರೈಲ್ವೆ ನಿಲ್ದಾಣ ಆವರಣದ ಮಧ್ಯಭಾಗದಲ್ಲಿ ಪುತ್ಥಳಿಯನ್ನ ಅನಾವರಣಗೊಳಿಸಲಾಗಿದೆ. ಎರಡೂವರೆ ಟನ್ ಕಾರ್ಬನ್ ಸ್ಟೀಲ್ ಅನ್ನ ಬಳಸಿ ಹದಿನೈದು ಅಡಿ ಎತ್ತರ ಹಾಗೂ ಏಳು ಪಾಯಿಂಟ್ ಐದು ಅಡಿ ಅಗಲದ ಬೃಹದಾಕಾರದ ಅಳಿಲು ಪುತ್ಥಳಿಯನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ನೂರು ವರ್ಷಗಳಾದರೂ ಕೂಡ ಪುತ್ಥಳಿಗೆ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಆಗೋದಿಲ್ಲ. ಇನ್ನು ಅಳಿಲು ಪುತ್ಥಳಿಯ ವಿನ್ಯಾಸ ಕಲ್ಯಾಣ ರಾಠೋಡ್ ಮಾಡಿದ್ದಾರೆ ಅಂತೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ಕಲ್ಯಾಣ್ ರಾಥೋಡ್, ಅದನ್ನು ಕೂಡ ನೋಡೋಣ.
ನಮ್ಗೆ ಈ ಆಪರ್ಚುನಿಟಿ ಸಿಕ್ಕಿದ್ದು ದೇವ್ರದ ಅದೃಷ್ಟ ಅಂತ ಹೇಳ್ಬೋದು. ಟೈಮ್ ತುಂಬ ಕಮ್ಮಿ ಸಿಕ್ತು, ಬಟ್ ನಾವು ಹಗಲು ರಾತ್ರಿ ಮಾಡಿ ಫಸ್ಟ್ ಪೇಪರ್ ಮಾಡಲಲ್ಲಿ ಅದರದ್ದು ಆಕಾರ ಮಾಡಿಕೊಂಡು ಎಲ್ಲ ಮ್ಯಾಥಮೆಟಿಕಲ್ ಫಾರ್ಮ್, ಜಾಮೆಟ್ರಿ, ಅದರಲ್ಲಿ ಯಾವ ಥರ ಪ್ರಿಸಿಷನ್ ಇರುತ್ತೆ ಅದೆಲ್ಲ ನೋಡಿ ಮಾಡಿರುವಂಥ ಆರ್ಟ್ ವರ್ಕ್ ಇದು. ಈ ಜಾಗಕ್ಕೆ ಮಾಡಬೇಕು ಅಂತ ಅನಿಸಿದ ತಕ್ಷಣ ಆಟೋಮೆಟಿಕ್ಕಾಗಿ ನನಗೆ ನಿದ್ರೆ, ಹಸು ಏನು ಇದ್ದಿಲ್ಲ. We work day and night almost for fifteen days, day night ಕೆಲಸ ಮಾಡಿ. ಇಲ್ಲ ಅಂದರೆ ಇದು ನಾವೊಂದು ಎರಡು ತಿಂಗಳು ತಿಂಗಳಲ್ಲಿ ಮಾಡಬೇಕಾಗಿರೋ ಕೆಲಸ.